ವಿನಂತಿ ಮಾಡ್ಕೊತಿದ್ದೀನಿ.
ಲೆಟರ್ ಮಾಡಿದ್ರೆ ನಮ್ಗೆ ಲೆಟರ್ ಕೊಟ್ಟಂದ್ರೆ ಅಷ್ಟು ಮಂದಿ ನಾವು ಪ್ರವೇಶ ಮಾಡ್ತೀವಿ.
ಅಲ್ಲ, ಟೆಂಡರ್ ಯಾರು ಮಾಡ್ಯಾರ?
ಫಿಶರೀಸ್ ಡಿಪಾರ್ಟ್ಮೆಂಟ್ ಇದೆ ಸರ್. ಅವ್ರು
ಫಿಶರೀಸ್ ಎಲ್ಲಿದಾರ? ಫಿಶರೀಸ್ ಟೆಂಡರ್ ಇವ್ರು ಕನ್ಸರ್ನ್ ತೊಗೊಂಡ್ ಮಾಡ್ತಾರೆ. ಇವ್ರು ಹೊಳಿ ನೀವು ಟೆಂಡರ್ ಮಾಡಿಬಿಡ್ತೀರಿ ಎಲ್ಲಾರ.
ನಮ್ಮ ಗಮನಕ್ಕೆ ತರಲ್ಲ ಸರ್ ಏನೋ ಅವರು.
ಕೇಳ್ಬೇಕ, who are you all people? ಅಲ್ಲಿ ಅವ್ರದ್ದು ಆಸ್ತಿ ಅದ. ಟೆಂಡರ್ ಮಾಡಿ ಅವ್ರು ಬೇಕಾದ ಮಾಡ್ರೆ ಬಿಟ್ಟು ಬಿಡುದನ ಅವ್ರನ್ನ? ಯಾರಿಗೆ ಏಜೆನ್ಸಿ, ಯಾರು ಟೆಂಡರ್ ಅದನ್ನ ಅದು ನಾನು ಕ್ಯಾನ್ಸಲ್ ಮಾಡ್ರ ಅದನ್ನ. ಅವ್ರ ಅಲ್ಲಿ ಅಲ್ಲಿ ಏನಾರು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಯಾಕಂದ್ರೆ who is responsible ಅಲ್ಲಿ?
ಯಾಕಂದ್ರೆ ಸ್ವಲ್ಪ ಮೊಸಳೆ ಇದಾವೆ ಸರ್, ಏನಾರ ಇನ್ಸಿಡೆಂಟ್ ಆದಂತ ಪ್ರಾಬ್ಲಮ್.
ಹ್ಞೂ, ಎಲ್ಲ ನನಗೆ ಗೊತ್ತೈತೆ, ನಾನೇ ಹೋಗಿದ್ದೇನೆ.
ಅಲ್ಲೋ, ನೀವು ಆ ಫಿಶರೀಸ್ ಯಾವ ಇಲಾಖೆ ಒಳಗೆ ಟೆಂಡರ್ ಕೊಡ್ರಿ ಕನ್ಸೆಂಟ್ ತಗೋಬೇಕಲ್ಲ, ಕನ್ಸೆಂಟ್ ತಗೋಬೇಕಲ್ಲ.
ಯಾ ಯಾ ಇದನ್ನ ಯಾವ ಮಾನದಂಡ ಮೇಲೆ ಟೆಂಡರ್ ಮಾಡ್ತೀರಿ ನೀವು? ಅದು ಮಾನದಂಡ ಏನು?
ಸರ್, ಎಲ್ಲಿ ಜಲಸಂಪನ್ಮೂಲ ಇಲ್ಲಿ ಅಲ್ಲಿ ಏನಾಗಿದೆ ಸರ್, ಸರ್ಕಾರದಿಂದ ವಿಶೇಷವಾಗಿ ಅವರು ಸ್ಪೆಷಲ್ ಕೇಸ್ ಅಂತೇಳಿ ಆರ್ಡರ್ ಹಾಕ್ಸ್ಕೊಂಡಿದ್ದಾರೆ ಸರ್.
ಎಲ್ಲಿ ನೀರ್ ಐತೆ ಅಲ್ಲಿ ಬಿಟ್ಬಿಡೋದು.
ಆಯ್ತು, ಆರ್ಡರ್ ಹಾಕಿದ ಒಂದು ಕಾಪಿ ನಮಗೆ ಕೊಡ್ರಲ್ಲ.
ಸರ್, ತಾವು ಈಗ ಬಂದಿದ್ದೀರಿ ಸರ್, ನಾನು ಮೊದಲು ಕೊಟ್ಟಿದ್ದೆ ಕಾಂಟ್ಯಾಕ್ಟ್ ಮಾಡಿಲ್ಲ
ನಾ ಬಂದು 4 ತಿಂಗಳು ಆಯ್ತು ಸರ್. ನಾನು 2-3 ಸಲ ಅಪ್ರೋಚ್ ಮಾಡಿದ್ದೀನಿ.
ಏ ಅಲ್ಲ, ಆಮೇಲೆ
ಇವತ್ತು ನಮ್ಮ ಗಾಡಿಗೂ ಹೇಳಿದ್ದೀನಿ, ನಿಮ್ಗೆ ಯಾರು ಫಿಶರೀಸ್ ಅವ್ರಿಗೆ ಒಳಗೆ ಬಿಡಬಾರ್ದು ಅಂತೇಳಿ.
ಅವ್ರ ಜೊತೆ ಮಾತಾಡಿಲ್ಲ ಸರ್. ಅವ್ರು ಏನು ಮಾಡಿದ್ದಾರೆ ಸರ್?
ನೀವ ಬಿಫೋರ್ ಟೆಂಡರ್ ಮಾಡೋಕ್ಕಿಂತ ಮೊದಲಿಗ ಆ ಇಲಾಖೆ ಸಂಬಂಧಪಟ್ಟಂತ ಅವ್ರ ಕನ್ಸೆಂಟ್ ತಗೊಳ್ರಿ.
ಸರ್ ಸರ್, ತಗೊಳ್ತೀವಿ
ವಿತ್ ಅವ್ರ ಕನ್ಸೆಂಟ್ ತಗೊಳ್ದ ನೀವು ಟೆಂಡರ್ ಮಾಡಕ್ ಹೋಗ್ಬೇಡ್ರಿ.
ಅಲ್ಲಿ ಏನಾರ ಜವಾಬ್ದಾರಿ ಯಾರು?
ಅಲ್ಲ, ಜವಾಬ್ದಾರಿ ಅನ್ನೋಕ್ಕಿಂತ ನೀವು ಕನ್ಸೆಂಟ್ ತಗೋರು.
ಸರ್. ಅದು ಸರ್, ಈಗ ನಾವು ಏನ್ ಮಾಡ್ತೀವಿ ಸರ್, ಏನ್ ಟೆಂಡರ್ ಯಾರಿಗೆ ಕೊಟ್ಟಿರ್ತೇವೆ ಸರ್, ಅವರಿಗೆ ಷರತ್ತು ನಿಬಂಧನೆಗಳನ್ನು ಹಾಕಿ ಕೊಟ್ಟಿರ್ತೀವಿ ಸರ್.
ಏನೋ ಒಂದು ಇದು ಮಾಡ ನಾ ಹೇಳಿದ್ರು ತಪ್ಪಂತಿರ್ತದೆ.
ಆಮೇಲೆ ಅವ್ರಿಗೆ ಬಿಟ್ಟು ಬೇರೆದವರಲ್ಲಿ ಮೀನುಗಾರಿಕೆ ಮಾಡುವಂತಿಲ್ಲ ಸರ್.
ಹಂಗಲ್ಲ, ಈಗ
ಆಮೇಲೆ ಒಂದ್ ವೇಳೆ ಹಂಗೇನಾದರೂ ಆದ್ರೆ ಅವ್ರ ಮೇಲೆ ನಾವು ಕ್ರಿಮಿನಲ್ ಕೇಸ್
ಅದಕ್ಕೆ
You issue
ಮಾಡ್ಲಿಕ್ಕೆ ಅವ್ರ ಕಡೆ ಬಾಂಡ್
ಈಗ ನಾ
ನೋಡ್ರಿ,
ತಗೊಂಡಿರ್ತೀವಿ ಸರ್.
ಹೇಳ್ತೀನಿ, ನೀನು ನನಗೆ ನೀ ಚಾರ್ಜ್ ಕೊಟ್ಟು ಹೋದ್ರ ಅಂತೇಳಿ ನೀನು ಹೋದ ಅಂದೆ.
ನೀವು ಇಶ್ಯೂ ಐಡೆಂಟಿ ಕಾರ್ಡ್ಸ್ ಅವ್ರು ಬಿಟ್ಟು ಬೇರೆದವ್ ಯಾವ್ದಾರ ಡ್ಯಾಮ್ ಪ್ರಿಮೈಸಸ್ ಹೋದ್ರ ಅವನ ಮೇಲೆ ಪನಿಷ್, ಅವನ ಮೇಲೆ ಇದನ್ನ ಮಾಡ್ರಿ.
ಆ ಅಂದಿದ್ರ ಮೇಲೆ ನಾನು ನಿನಗೆ ಎಲ್ಲಿ ಹೋಗ್ತೀನಿ ಅಂತ ಹೇಳ್ತೇನೆ.
ಸರ್.
ಅಲ್ಲಿ ಪರ್ಟಿಕ್ಯುಲರ್ಲಿ ಒಂದ್ ಎರಡು ಮೂರು ಬಾಳ ಡೇಂಜರ್ ಝೋನ್ ಅದಾವ,
ಏನಾರ ಈಗ ನಾನು ಹೇಳಿದೆ ಅಂತಂದ್ರೆ ನಿನಗೆ
ಇಲ್ಲ, ಅವ್ರಿಗೆ ನಾನು ಈಗ
ಅಲ್ಲೇ ಹೋಗ್ತಾರೆ ಮಕ್ಕಳು.
ಡಿಸಿಷನ್ ತಗೊಳಕ್ಕೆ ಯಾವುದೇ
ಟೆಂಡರ್ ಕೊಟ್ಟವ್ರಿಗೂ ಸರ್ ನಾನು
ನೀವ ನೋಡಪ್ಪ, ಟೆಂಡರ್
ಇದಾಗೋದಿಲ್ಲ.
ವಾರ್ನಿಂಗ್ ಮಾಡಿದ್ದೇವೆ ಸರ್.
ಕೊಡೋಕ್ಕಿಂತ ಪೂರ್ವದಾಗ ಕಂಪಲ್ಸರಿ ಅವ್ರ ಕನ್ಸೆಂಟ್ ತಗೊಳ್ರಿ.
ಹಾಂ,
ವಿತೌಟ್ ಕನ್ಸೆಂಟ್ ಮಾಡಿ ಈಗ ನಾ ಇನ್ನೊಂದು ಹೇಳ್ತೇನೆ, ನಮ್ಮ ಬೈಲಹೊಂಗಲ ಮುನ್ಸಿಪಾಲ್ಟಿ ಈಗ ನೀವು ಏನ್ ಯಾಕೆ ಟೆಂಡರ್ ಕರೀತೀರಿ?
ನೀನ ಹೇಳಪ್ಪ ಅದನ್ನೆಲ್ಲ. ಈಗ ನಾ ಹೇಳಿದೆ ಅಂದ್ರೆ ಸ್ವಲ್ಪ ಬರೋದಿಲ್ಲ.
ನಿಮ್ಗೆ ಏನ್ ಕನ್ಸರ್ನ್ ಅದು?
ಏನೇನೇನು ಪಾಪ ಅವ್ರದ್ದು ನಾವು ನುಕ್ಸಾನ್ ಮಾಡೋದು, ಎಲ್ಲಿ ಕೊಟ್ಟರು ಒಳ್ಳೆಯವರು ಹೌದಿಲ್ಲ ನೋಡೋಣ.
ನಿಮ್ಗೆ ಏನ್ ಸಂಬಂಧ ಅದು?
ಅಂದ್ರೆ
ಅದೇ ಕಿತ್ತೂರು ತಾಲೂಕನೇ ಸರ್, ಖುದಾನ್ಪುರ್. ನಾ ತಹಶೀಲ್ದಾರ್ಗೆ 10 ಸಲ ಫೋನ್ ಮಾಡೀನಿ ಸರ್, 10 ಸಲ ಅವ್ರಿಗೆ ಲೆಟರ್ ಬರ್ದೀನಿ ಸರ್. ನೀವು ಪೊಲೀಸ್ ಫೋರ್ಸ್ ತೊಗೊಂಬಂದು ನೀವು ಕಂಟ್ರೋಲ್ ಮಾಡಿ ಅಂತ ಹೇಳಿ.
ಸರ್, ಒಂದು ತಿಗಡಿ ಹೈನುಗಾರದಲ್ಲಿ ಮಾಡಿದ್ವಿ ಸರ್ ಈ ಸಲ. ಒಂದು 4 ಲಕ್ಷ ಮೀನು ಮರಿಗಳನ್ನು ನಾವು ಸಾಕಿ ತಿಗಡಿಯನ್ನು ಬಿಡ್ತೀವಿ ಸರ್. ಈ ಸಲ ಬಿಡ್ತೀನಿ ಸರ್, ಜೂನ್ದಲ್ಲಿ ಬಿಡ್ತೀನಿ ಸರ್. ಈಗ ಈರುಳ್ಳಿ ಟೈಮಲ್ಲಿ ಸರ್, ಈಗ ಮರಿ ಸಿಗೋದಿಲ್ಲ ಸರ್. ಜೂನ್ ಕೊನೆಯ ವಾರದಲ್ಲಿ ನಮಗೆ ಮೀನು ಮರಿ.
ಇಲ್ಲ, ಹೋಗು.
ಅವ್ರು ಸರಿಯಾಗಿ ಸಪ್ಲೈ ಮಾಡಿಲ್ಲ ಅಂದ್ರೆ ಅವ್ರದ್ದು ಚೇಂಜ್ ಮಾಡ್ತೇವೆ ಅಂತ ಹೇಳಿ ಡೈರೆಕ್ಷನ್ ಕೊಡು ಬೇರೆದವ್ರು ಕೂಡ ಅವ್ರನ್ನ ವರ್ಕ್ ಮಾಡ್ಬಿಡು.
ಹೇಳಿ ಸರ್, ಈಗ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟೇನಿ ಸರ್, ನೋಟಿಸ್ ಬಂದಿಲ್ಲ.
ನೀ ಖುದ್ದಾಗಿ ಹೋಗ, ಇನ್ನೊಂದು ಪರಿಶೀಲನೆ ಮಾಡ, take action against them.
Yes sir. ಅನಂತರ ಮೊನ್ನೆ ಮೀಟಿಂಗ್ ಮಾಡೇನಿ ಸರ್, ಮೇಡಮ್ ಅವರು ಇದ್ರು ಸರ್ ಅಲ್ಲಿ. ಅವರು ಕೂಡ ನಾಲ್ಕು ಶಾಲೆಗಳಿಗೆ ಕೊಡ್ತಾರೆ ಸರ್. ಅವರು ಇದ್ರು ಸರ್ ಮೀಟಿಂಗ್.
ನಾ ಏನ್ ಹೇಳತ್ತಿದ್ದೀನಿ, ಯಾರು ತಗೋದಿಕ್ಕೆ ಕೊಡಂಗಿಲ್ಲ,
ಇಲ್ಲಿ ಹೋಗ್ ನೀವು ಹೋಗ್ರಿ,
Yes sir.
ಅವ್ರು ಬೇರೆದವ್ರು ಕೂಡ ಕ್ಲಬ್ ಮಾಡಿಬಿಡು.
Yes.
ನೀವು ಹೋಗಿ ಖುದ್ದಾಗಿ ನೀವು ಹೋದ್ರೆ ಗೊತ್ತಾಗ್ತದೆ.
Yes.
ಈಗ ನಾವ್ ಹೇಳೋದು ನಮ್ಗೆ ಇನ್ನೊಬ್ರು ಹೇಳೋದು ಬೇಡ. When they have reported us, please go there, ನೋಡೋರು what is the quality, ಏನೇನು ಮಾಡತ್ತಾರ ನೋಡ್ಕೊಂಡು ರಿಪೋರ್ಟ್ ಮಾಡಿ.
Sir.
ಸರಿ ಇತ್ತು ಓಕೆ, ಇಲ್ಲದ್ರೆ ಚೇಂಜ್.
Yes. Yes sir.
ಟಿಸಿ ಐತೆ ಸರ್.
ದೊಡ್ಡವಾಡ ಸಾತಿಲ್ಲ, ನಾವು ಬೇರೆ ಸಾತ.
ನಾ ಹೇಳ್ತೀನಿ.
ತಿಗಡಿದಲ್ಲಿ ಮಾಡೋ ಕಳ್ಸನ್ ಸರ್, ಶಂಕರ್ ಕಳ್ಸನ್ ಸರ್.
ಅದ್ ಮಾಡಿ ದೊಡ್ಡವಾಡದನ್ನ 2 ದಿವಸ ಕ್ಲಿಯರ್ ಮಾಡ್ತಾರೆ.
ಹಾಂ ಸರ್.
ವಿದಿನ್ 2 ಡೇಸ್ನಾಗ ಅವ್ರ ವರ್ಕ್ ಮಾಡೋದು ಬಿಟ್ಟು ಇಟ್ಕೊಂಡು ಕುಂತಿದ್ದಾರೆ, ಸ್ಲ್ಯಾಬ್ ಹಾಕಿ ಬಿಟ್ಕೊಂಡು ಕುಂತಾರೆ.
ಸರ್, ನಾನು ಕೆಲಸ ಮಾಡುವಾಗ ಲೈನ್ ಬಂದ್ ಮಾಡಿ ಕೊಡ್ತೇನೆ ಅಂದಿದ್ದೆ ಸರ್.
ಏ, ಏನ್ ಬೇಡ ಬೇಡ ಬೇಡ. ನಾಳೆ ಆದ್ರೂ ಫ್ಯೂಚರ್ ಆದ್ರೂ ಸಹಿತ ಪ್ರಾಬ್ಲಮ್ ಆಗೋದನ್ನ ಅಲ್ಲಿ ಏನ ಸುಮ್ಮನೆ ಅದನ್ನ ಇದು ಮಾಡಕ್ ಹೋಗ್ಬೇಡ್ರಿ,
ಹಾಂ ಸರ್. ಹಾಂ ಸರ್.
ಈಗ ಇದನ್ನ ಯಾವಾಗ ಮಾಡಿ ಕೊಡ್ತಿ ಹೇಳಿದ್ರು?
2 ದಿವಸ ಮಾಡ್ಕೊಡ್ರಿ.
ತಿಗಡಿದ ಹೋಗಿದ್ದಾರೆ ಸರ್ ಇವತ್ತು.
ಇವತ್ತು ಯಾರು?
ಹಾಂ ಸರ್, ಈಗ ಬಂದ.
ನೀನು ವೆನಸ್ಡೇ, ಇವತ್ತು ಗುರುವಾರ, ಇವ್ರು ಬಂದ್ರೆ ಕಿಡಿ ಬಿಡೋದು.
ಇಲ್ಲ ಸರ್, ಮಾಡ್ತೀನಿ.
ಏನಾದ್ರು ಜಸ್ಟ್ ಒಂದು ಕಂಬ ಮುರಿದು ಬಿಡೋದನ್ನ ಕಣ್ಣು ಹಾಕೋತಾರ ಅವ್ರು.
ಇಲ್ಲ ಸರ್, ಸರಿ ಮಾಡ್ತೀನಿ ಸರ್. ಈಗ ತಿಗಡಿ ಸ್ಟೇಷನ್ 1:30ಗೆ ಚಾಲೂ ಮಾಡ್ತೀನಿ ಸರ್.
ಅಂತ ಹೇಳಿ ಕೊಡ್ತಾ ಅಂದಾರ, ಯಾರೋ ಟ್ರಾನ್ಸ್ಫಾರ್ಮರ್ ಸಲುವಾಗಿ
ಎಲ್ಲ ಕೆಲಸ ಮುಗಿತಾ ಬಂತು ಸರ್.
ಆಮೇಲೆ ಪುಲಾರ್ ಕೊಪ್ಪದ್ದು ಅದು ರೀಕಂಡಕ್ಟರ್ ಸರಿ ಮಾಡಲ್ಲ ಅದನ್ನ.
ಕುಲ್ನಾರ್ ಕೊಪ್ಪಳ ರೀಕಂಡಕ್ಟರ್ ಸರ್.
ಅದು ದುರ್ಗಾದೇವಿ ಗುಡಿಗೆ ಒಂದು ಎರಡು
ಊರಾಗಿಂದ ಮಾಡ್ತಾ ಇದ್ದಾರೆ ಸರ್.
ಊರಾಗಿಂದಲ್ಲ, ಗುಡಿಗೆ ಹೋಗೈತಿ ನೋಡ್ರಿ ಲೈನ್. ಏನು ಹೇಳತ್ತೀನಿ, ಇನ್ನೂ ಅಟ್ ಕಮ್ಮಿ ಮಾಡ್ರಿ, ಮೋಟ್ರ್ ಚಾಲು ಆಗೋದು ಬೇಡ, at least let lights be on.
ಹಾಂ sir. ಹಾಂ ಸರ್.
ಏನು ಅದು ಇಲ್ಲ ಅನ್ಕೊಳ್ಳಿ, ಎಲ್ಲ ಹುಡುಗರು ಫೋನ್ ಕಾಲ್ಸ್ ಮಾಡೋದು, ನಾವು ನಿಮ್ಗೆ ಅಟೆಂಡ್ ಆಗೋದು, ನೀ ಹೋಗೋದಲ್ಲ, ನಾನು ನಿನ್ನ ಹಚ್ಚಿ ಬೈಯೋದು ಇದಾಗತ್ತದ.
ಅಟ್ಲೀಸ್ಟ್ 10:30 ಮಟ್ಟ,
ಅಲ್ಲಿ ಎಕ್ಸಾಮ್ ಮುಗಿತನ ಕೊಡು, ಆಮೇಲೆ ಏನಾರು
ಹಾಂ ಸರ್.
10:30, 10:30, 11 o'clock ಮಟ್ಟ
ರೆಸ್ಟ್ರಿಕ್ಟ್ ಮಾಡುವಲ್ಲಿ.
10 ಗಂಟೆ ತನಕ ಇಡ್ತೀವಿ ಸರ್ ಸಪ್ಲೈ.
ಅದ ನೀವು ಸಪ್ಲೈ ಕೊಡಾಕತ್ತೀರಿ.
ಹಾಂ ಸರ್.
ಮೇಜರ್ ಅಲ್ಲಿ ಇರ್ತೈತಿ.
ಒಂದು ಡ್ರೈವ್ ಹೊಡ್ರಿ, ಒಂದು ನಾಲ್ಕು ಮೋಟ್ರ್ ಗಿಟ್ರ್
ಸರ್, ಡ್ರೈ ಮಾಡ್ತಾ ಇದ್ವಿ ಸರ್, ರಾತ್ರಿ ಬ್ಯಾಚ್ ಹೋಗ್ತಾ ಇತ್ತು ಸರ್.
ಅಂದಾಗ ಬಂದಾಗ ಐದು ಜನ ಬಿಡ್ತಾರ.
ಸರ್ವಿಸ್ ತಗೊಂಡ್ ಬರ್ತಾ ಇದ್ವಿ ಸರ್ ರಾತ್ರಿ ಹೋಗಿ.
ಈಗ ಅವರಿಂದ ಪಾಪ ಈ ಹುಡುಗರಿಗೆಲ್ಲ ಪ್ರಾಬ್ಲಮ್ ಆಗತ್ತೆ,
ಎಲ್ಲರಿಗೂ ಪ್ರಾಬ್ಲಮ್.
ಹಾಂ ಸರ್.
ಎಲ್ಲರಿಗೂ ಪ್ರಾಬ್ಲಮ್ ಆಗತ್ತೆ.
ಒಂದ್ ಇಬ್ರು ತೋಟ ಮಾಡೋರು ಇರ್ತಾರ, ಒಂದ್ 20 ಮನಿ ಇರ್ತಾವ, ಅವ್ರ ಸಲ 20 ಮಂದಿ ಎಲ್ಲ ಕತ್ತಲೆ ಕುಂತ್ಬೇಕಾಗ.